ಹಲೋ ನಮಸ್ಕಾರ ರಾಜ್ಯದ ಅನುದಾಯಿತ ಶಾಲಾ ಕಾಲೇಜುಗಳ ನೌಕರ ಬಂಧುಗಳೇ ಇವತ್ತು ನಾವು ಶಿವಮೊಗ್ಗ ನಗರದಲ್ಲಿ ನಮ್ಮ ವೃಕ್ಷ ಕರ್ನಾಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ತಾಳಿಕಟ್ಟಿಯವರು ಹಾಗೂ ನಮ್ಮ ಅನುದಾಯಿತ ಕಿಚ್ಚಳು ನೌಕರ ಸಂಘದ ರಾಜ್ಯ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಪ್ಪ ಎಚ್ ಬೊಕ್ಕ ಅವರು ಹಾಗೂ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದ ಋತುಂಜಯ ಅವರು ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸತೀಶ್ ಅವರು ಮತ್ತು ಖಜಾನೆ ಆಗಿರ್ತಕ್ಕಂಥ ಅವರು ಎಲ್ಲ ಸೇರಿಕೊಂಡು ಈ ಕಳೆದ ಮೂವತ್ತು ವರ್ಷಗಳಿಂದ ನ್ಯಾಯಾಲಯದಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂತಹ ಕಾಲ್ಪನಿಕ ವೇತನದ ಸಮಸ್ಯೆ ಇತ್ಯರ್ಥಪಡಿಸೋದಕ್ಕೆ ಸಂಬಂಧಪಟ್ಟಂತೆ ಸಾಧಕ ಬಾಧಕಗಳ ಕುರಿತು ನಾವು ಸುದೀರ್ಘ ಮೂರು ಗಂಟೆಗಳ ಕಾಲ ಚರ್ಚೆ ಮಾಡಿ ಅದರ ಒಂದು ಸಾಧಕ ಬಾಧಕ ಬಗ್ಗೆ ಆಲೋಚನೆ ಮಾಡಿದ್ದೇವೆ ಅದರ ಮುಂದೆ ಅರಿಟ್ ಒಳಗಡೆ ಏನೇನು ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಳ್ತೀವಿ ಅಂದ್ರೆ ಕಳೆದ ಮೂವತ್ತು ವರ್ಷಗಳಿಂದ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇತ್ತು ಆದ್ರೂ ಕೂಡ ನೌಕರರಿಗೆ ಬೇಡಿಕೆ ಈಡೇರದೇ ಇರೋ ಕಾರಣಕ್ಕಾಗಿ ಅಥವಾ ಸರ್ಕಾರ ಅದನ್ನ ವಿಳಂಬ ಮಾಡ್ತಾ ಇರೋ ಕಾರಣಕ್ಕಾಗಿ ಈ ಒಂದು ರೂಪಾಯಿ ಪೆನ್ಷನ್ ಆಗದೇ ಇರೋ ಕಾರಣಕ್ಕಾಗಿ ನಾನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮ ಸ್ನೇಹಿತರು ಈ ರಾಜ್ಯದ ಶಿಕ್ಷಣ ಇಲಾಖೆಯ ನೌಕರರ ಪರ ಶಿಕ್ಷಕರ ಪರ ಶಿಕ್ಷಣ ಸಂಸ್ಥೆಗಳ ಪರ ಸುದೀರ್ಘ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಲೋಕೇಶ್ ತಾಳಿಕಟ್ಟೆ ಸರ್ ಅವರ ಜೊತೆಗೆ ಒಂದು ಎರಡು ಮೂರು ವರ್ಷಗಳಿಂದ ನಾನು ಈ ವಿಚಾರವನ್ನ ಮಾತಾಡ್ತಾನೆ ಇದ್ದೆ ನಮ್ಮಲ್ಲಿ ಈ ಒಂದು ದುರಂತವಾದಂತಹ ಸಮಸ್ಯೆ ಇದೆ ಅನೇಕ ವರ್ಷಗಳಿಂದ ಅದು ನೆನೆಗುದಿ ಬಿದ್ದಿದೆ ಯಾವುದೇ ರೀತಿಯ ಅದು ಟೇಕ್ ಆಫ್ ಆಗ್ತಾ ಇಲ್ಲ ಅಂತ ಒಂದು ವಿಷಯ ಹೇಳ್ತಾನೆ ಬಂದಿದ್ದೆ ಅದಕ್ಕೊಂದು ಏನಾದ್ರು ಒಂದು ಸಾಧಕ ಕಾಯಕಲ್ಪ ಮಾಡೋಣ ಅಂತೇಳಿ ಅವರು ಕೂಡ ಮಾತಾಡ್ತಾನೆ ಬಂದಿದ್ರು ಈಗ ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಕ್ ಸಾಧ್ಯತೆ ಇದೆ ಅನ್ನೋದು ನಾವು ಸುದೀರ್ಘವಾಗಿ ಚರ್ಚೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಎಲ್ಲ ನೌಕರರಿಗೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನ್ ಮಾಡಕ್ ಸಾಧ್ಯತೆ ಇದೆ ಅದು ಏನ್ ಮಾಡ್ತೀವಿ ಅದಕ್ಕೆ ತಾವೆಲ್ಲ ಯಾವ ರೀತಿ ಸಹಕಾರ ಕೊಡ್ಬೇಕು ಅನ್ನೋದನ್ನ ನಾವು ತಿಳಿಯ ಪಡಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳ ಮುಗಿಸ್ತೀನಿ ನಾನು ಜಯನ್ ಮಂತಪ್ಪ ಈಗ ನಮ್ಮ ಲೋಕೇಶ್ ಅವರು ಓಕೆ ನನಗೆ ಒಂದು ಅವಕಾಶ ಅಂತ ಹೇಳ್ಕೊ ಅನ್ಕೊಂತೀನಿ ಯಾಕಂದ್ರೆ ಕಳೆದ ನಾಲ್ಕು ವರ್ಷದಿಂದ ಶಿಕ್ಷಕರು ಶಿಕ್ಷಣ ಸಂಸ್ಥೆಗಳು ಮತ್ತೆ ಶಿಕ್ಷಣದ ಉಳಿಲ್ಗಾಗಿ ವೃಕ್ಷಾ ಕರ್ನಾಟಕ ಹೋರಾಟ ಮಾಡ್ತಾ ಇದ್ದೆ ಅದರಲ್ಲಿ ಶಿಕ್ಷಕರು ಅಂದ್ರೆ ಎಲ್ಲಾ ಶಿಕ್ಷಕರು ಬರ್ತಾರೆ ಅನುದಾನಿತ ಅನುದಾನ ರಹಿತ ಮತ್ತೆ ಸೊ ಸರ್ಕಾರಿಯೂ ಕೂಡ ಸೇರ್ಕೊಂಡಂತೆ ಸೊ ಇಲ್ಲೇನಾಗ್ತಾಯಿದೆ ಅಂದರೆ ಆಗಿ ಎಲ್ಲ ಶಿಕ್ಷಕರಲ್ಲೂ ಕೂಡ ಸಾಕಷ್ಟು ಡಿಸ್ಕ್ರಿಮಿನೇಷನನ್ನು ಸರ್ಕಾರ ಮಾಡ್ತಾ ಇದೆ ಉದ್ದೇಶಪೂರ್ವಕವಾಗಿ ನಮ್ಮನ್ನು ದಾರಿ ತಪ್ಪಿಸುವಂಥ ಕೆಲಸ ವ್ಯವಸ್ಥಿತವಾಗಿ ಮಾಡ್ತಾ ಇರೋದನ್ನು ನೋಡಿ ನಾವು ಸುಮ್ಮನೆರೋ ಬೇಡ ಈ ವಿಚಾರದಲ್ಲಿ ಒಂದು ಸೃಢವಾದ ನಿರ್ಧಾರ ತಗೋಬೇಕು ಅಂತೇಳಿ ಅದರಲ್ಲೂ ವಿಶೇಷವಾಗಿ ನನಗೆ ಅನುದಾನಿತ ಶಾಲಾ ಮತ್ತು ಕಾಲೇಜಿನಲ್ಲಿರುವಂತಹ ಶಿಕ್ಷಕರು ಅದರಲ್ಲಿ ಕಾಲ್ಪನಿಕ ವೇತನ ಮತ್ತು ಪಿಂಚಣಿ ವಿಚಾರದಲ್ಲಿ ನಾವು ಸುದೀರ್ಘವಾದಂಥ ಚರ್ಚೆ ಮಾಡ್ತೀವಿ ಅವರು ಕೂಡ ಸುಮಾರು ಮೂವತ್ತು ವರ್ಷದಿಂದ ಕಾನೂನು ಹೋರಾಟಗಳನ್ನು ಮಾಡಿದ್ದಾರೆ ವಿವಿಧ ಹಂತಗಳಲ್ಲಿ ಕೆಲವು ಬಾರಿ ಗೆಲುವನ್ನು ಸಾಧಿಸಿದರೆ ಕೆಲವು ಬಾರಿ ಸರ್ಕಾರದ ಮೋಸಕ್ಕೆ ಬಲಿಯಾಗಿದ್ದಾರೆ ಸೊ ಈಗ ಒಂದು ಹಂತದಲ್ಲಿ ನಿಂತಿದೆ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟ ಮನವರಿಕೆಯನ್ನು ನಮ್ಮ ಹನುಮಂತಪ್ಪನವರು ಮತ್ತು ನಮ್ಮ ನಾಗರಾಜ್ ಸರ್ ಅವರು ಭಾಳ ಸುಲಭವಾಗಿ ನನಗೆ ತಿಳಿಸಿಕೊಟ್ಟಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೂಡ ಕೊಟ್ಟಿದ್ದಾರೆ ಸೊ ಅದನ್ನು ಇನ್ನೊಂದು ಮೂರು ನಾಲ್ಕು ದಿವಸ ಸ್ಟಡಿ ಮಾಡಿಬಿಟ್ಟು ನಮ್ಮದೇ ಆದಂಥ ಏನು ವಕೀಲರು ಗುಂಪಿದೆಯೋ ಅವರ ಮೂಲಕ ಕಾನೂನು ಸಲಹೆಯನ್ನು ಪಡೆದುಬಿಟ್ಟು ಮುಂದಿನ ಹೋರಾಟದ ಆದಿ ಮತ್ತು ರೂಪದೇಶಗಳನ್ನು ರಚ ರಚಿಸಿದೆ ರಚಿಸೋದಕ್ಕೆ ಸದ್ಯದಲ್ಲೇ ಒಂದು ಸಭೆಯನ್ನು ಮಾಡೋ ನಿರ್ಧಾರವನ್ನು ಮಾಡಿದ್ದೀವಿ ಸೊ ಅದಕ್ಕೆ ಸಹಕಾರ ನೀಡಿದಂತಹ ಹನುಮಂತಪ್ಪನವರು ಮತ್ತು ನನ್ನ ನಾಗಣ್ಣವರು ಮತ್ತು ಅದೇ ರೀತಿ ಆ ಒಂದು ಸಮಿತಿಯ ಇತರೆ ಸದಸ್ಯರಿಗೆ ನಾನು ಅಭಾರಿ ಮತ್ತು ಋಣಿಯಾಗಿದ್ದೀನಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ